ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Spurthy, ನನ್ನ ಚೈನೀಸ್ ಹೆಸರು Kouna. ಇವತ್ತಿನ ಟೈಟಲ್ ನೋಡಿದ್ರೆ ಗೊತ್ತಾಗಿರುತ್ತೆ ಇದು ಏನು ವ್ಲಾಗ್ ಅಂತ. ಇವಾಗ ತಾನೇ ನಾನು ಹೊರಗಡೆಯಿಂದ ಬಂದೆ. ಸೊ ಬೇಗ ಬೇಗ ಫ್ರೆಶನ್ ಅಪ್ ಆಗಿಬಿಟ್ಟು, ಅಂದರೆ ಸ್ವಲ್ಪ ಐಲೈನರ್ ಎಲ್ಲ ಹಾಕಿದ್ದೀನಿ, ಇದನ್ನು ತೆಗೆದ್ಬಿಟ್ಟು ಬೇಗ ಬೇಗ ನಾನು ರೆಡಿ ಆಗಿಬಿಟ್ಟು ಬರ್ತ್ಡೇ ಪಾರ್ಟಿಗೆ ಹೋಗಬೇಕು. ಜಗದೀಪಣ್ಣ ಬಂದುಬಿಟ್ಟು ನಮ್ಮ ಅಣ್ಣ ಅವರ ಪ್ರಾಬಬ್ಲಿ ಫಸ್ಟ್ PU ಇಂದ ಕ್ಲಾಸ್ಮೇಟ್ಸ್ ಆಗಿದ್ದಾರೆ. ಸೊ ಫಸ್ಟ್ PU ಇಂದ ಇವಾಗಿನವರೆಗೂ ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ ಆ್ಯಂಡ್ ನಮಗೆ ರಿಲೇಟಿವ್ ಕೂಡ ಆಗಬೇಕು ಅವರು. ಅವ್ರ ಮಗದು ಫಸ್ಟ್ ಬರ್ತ್ಡೇ ಇದೆ. ನಮ್ಮ ಜಗದೀಪಣ್ಣ ಮಗ ಹೆಸರು ದಕ್ಷಿತ್ ಅಂತ. ಸೊ ಬೇಬಿ ದಕ್ಷಿತ್ಗೆ ಹ್ಯಾಪಿ ಬರ್ತ್ಡೇ. ಕೆಳಗಡೆಯಿಂದ ನಮ್ಮ ಅಣ್ಣ ಕರೀತಿದ್ದಾನೆ. ನಾನು ರೆಡಿ ಎಲ್ಲ ಆದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಬರ್ತ್ಡೇ ಪಾರ್ಟಿಲಿ ಮ್ಯಾಜಿಕ್ ಶೋ ಅರೇಂಜ್ ಮಾಡಿದ್ರು, ವೆರೈಟಿ ಗೇಮ್ಸ್ ಇತ್ತು, ಮಕ್ಳಿಗೂ ಇತ್ತು, ಅವ್ರ ಪೇರೆಂಟ್ಸ್ಗೂ ಕೂಡ ಇತ್ತು. ಆದರೆ ನನ್ನ ಅಳಿಯ ಅಂತೂ ಯಾವುದ್ರಲ್ಲೂ ಇಂಟ್ರೆಸ್ಟ್ ತೋರಿಸಿಲ್ಲ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಾನೇ ಇದ್ದ.
ದುಡ್ಡನ್ನ ಡಬಲ್ ಮಾಡೋದಕ್ಕೆ ಶಾರ್ಟ್ ಕಟ್ಗಳು ಇಲ್ಲ, ಕಷ್ಟಪಟ್ಟೆ ದುಡಿಬೇಕು. Thank you very much ಮಾ, keep it safe. ಜೋರಾಗಿ ಚಪ್ಪಾಳೆ ಒಂದ್ಸಲ. Thank you, thank you very much.
ನೋಡಿ, ಆಡ್ದಿರ ಬಂದು ಮೆಟ್ಲಿಳಿತಿದ್ದಾನೆ. ಇವನ್ ಸ್ವಲ್ಪ ಮೆಟ್ಲಿಳೋ ಸ್ವಲ್ಪ ಕಷ್ಟ, ಮೊನ್ನೆ ಬಿದ್ದೋಗಿದ್ದ.
Very good. ಪುಟಾಣಿಗಳಿಗೆ
ಇವನೇ ನಮ್ಮ birthday boy Dakshit.
ಊಟ ಕೈ
Dakshit, happy birthday, happy birthday, happy birthday.
ಇದು ಹೀ-ಮ್ಯಾನ್, ಓಕೆನಾ? ಈಗ super man ತೋರಿಸಿ.
ನಮ್ಮ ಅತ್ತಿಗೆ ಅವನ ಹಿಂದೆ ಓಡ್ತಿದ್ದಾನೆ ನೋಡಿ. ನಮ್ಮ ಅಳಿಯನ ಮತ್ತೆ ಬಿಟ್ರೆ ಹಿಂಗೆ ಓಡ್ತಿದ್ದಾನೆ ಆ ಕಡೆ ಈ ಕಡೆ. ಇವ್ರು ಈ ಕಡೆ ಗೇಮ್ಸ್ ಆಡಿಸ್ತಿದ್ದಾರೆ.
Very good, super. ಈ ಪುಟಾಣಿಗಳ ಜೊತೆಗೆ ಮಮ್ಮಿ ಇಲ್ಲ ಡ್ಯಾಡಿ ಬೇಗ ಬನ್ನಿ ಸ್ಟೇಜಿಗೆ.
ಆ ಪೇಪರ್ನ ಯೂಸ್ ಮಾಡ್ಕೊಂಡು ಏನಾದ್ರು ಮಾಡಿ ಅಂತ ಹೇಳಿದ್ರೆ, ಲೈಕ್ ಏರೋಪ್ಲೇನ್, ಬೋಟ್, ಏನಾದ್ರೂ ಒಂದು ಕ್ಯಾಪ್ ಆ ಥರ.
ಯಾರು ತುಂಬಾ ಚೆನ್ನಾಗಿ ಡ್ರೆಸ್ ಮಾಡಿಸ್ಕೋತೀರಾ ಆ ಪೇಪರ್ ಅಲ್ಲಿ ಅವರಿಗೆ ಪ್ರೈಸ್.
ಸೊ ಅವ್ರು ಮಾಡ್ತಿದ್ದಾರೆ, ಪೇರೆಂಟ್ಸ್ ಹೆಲ್ಪ್ ಮಾಡ್ಬೋದು ಅಂತ.
ಎಲ್ಲರೂ ಜೋರಾಗಿ ಚಪ್ಪಾಳೆ ಹಾಕಿ ಹ್ಯಾಪಿ ಬರ್ತ್ಡೇ ಸಾಂಗ್ ಎಲ್ಲ ಒಟ್ಟಿಗೆ ಹಾಡ್ಬೇಕೀಗ. 1 2 3 start. Super, wonderful wish. ಈಗ ಎಲ್ಲ ಪುಟಾಣಿಗಳು ಸ್ಟೇಜ್ ಮೇಲೆ ಹೀಗೇನೆ ಲೈನ್ ಅಲ್ಲಿ ನಿಂತ್ಕೊಳ್ಳಿ. 2 ನಿಮಿಷದಲ್ಲಿ ದಕ್ಷಿತ್ ನಿಮಗೆಲ್ಲ ರಿಟರ್ನ್ ಗಿಫ್ಟ್ ಕೊಡ್ತಾನೆ, ಅದನ್ನ ಕಲೆಕ್ಟ್ ಮಾಡ್ಕೊಂಡು.
ಇವ್ ನೋಡಿ ಕ್ಯಾಪ್ ಹಾಕೊಂಡಿದ್ದಾನೆ ನನ್ನ ಅಳಿಯ. ಅಂಡ್ ಇವನ ಔಟ್ಫಿಟ್ ನೋಡಿ,
ಏನ್ ಮೇಡಮ್, ನೀವೇ ಕ್ಯಾಂಡಿಡ್ ವಿಡಿಯೋ ಮಾಡ್ತಾ ಇದ್ದೀರಾ?
ಹ್ಯಾಂಡ್ಸಮ್ ಆಗಿದ್ದಾನೆ. ಇನ್ನು ರಿಟರ್ನ್ ಗಿಫ್ಟ್ಸ್ ಕೊಡ್ತೀರಾ ಎಲ್ಲ ಮಕ್ಕಳಿಗೂ. ಗಿಫ್ಟ್ ಒಳಗಡೆ ನೋಡಿ ಏನೇನಿದೆ ನೋಡು, ಏನಿದೆ ಗಿಫ್ಟ್ ಒಳಗಡೆ? ರಿಟರ್ನ್ ಗಿಫ್ಟ್ ಒಳಗಡೆ ಏನೇನಿದೆ?
ವಾವ್, ಏನದು ಏನದು? ಎಲ್ಲ ಅವ್ರ ಅಮ್ಮನ್ ಕೊಡ್ತಿದ್ದಾನೆ ಓಪನ್ ಮಾಡಿ ಮಾಡಿ. ಅವ್ರ ಅಮ್ಮನ್ಗೆ ಹೇಳ್ತಿದ್ದಾನೆ ಓಪನ್ ಮಾಡಿ ಕೊಡು ಅಂತ. ಸೊ ನಮ್ಮ ಅತ್ತಿಗೆ ಓಪನ್ ಮಾಡಿ ಕೊಟ್ರು. ಮ್ಯಾಜಿಕ್ ಸ್ಲೇಟ್, ವಾವ್. ಇವನ ಹತ್ರ ಆಕ್ಚುಲಿ ಒಂದಿದೆ, ಒಂದಿದೆ ತಾನೇ ಅವನ ಹತ್ರ? ಹಾ ಇದೆ. ಇಲ್ಲಿ ಪೇಂಟಿಂಗ್ ಸೆಟ್ ಕೊಟ್ಟಿದ್ದಾರೆ, ಮತ್ತೆ ಡ್ರಾಯಿಂಗ್ ಬುಕ್ ಇದೆ, 12 ಪೇಜಸ್ ಡ್ರಾಯಿಂಗ್ ಬುಕ್ ಇದೆ, ಮತ್ತೆ ಒಂದು ಬಾಕ್ಸ್ ಇದೆ. ಎಲ್ಲ ಓಪನ್ ಮಾಡ್ಬೇಕಂತ ಇವನಿಗೆ. ಫೋಟೋ ಸೆಷನ್ ನಡೀತಿದೆ, ಎಲ್ರು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾರೆ ಇಲ್ಲಿ ಫೋಟೋಸ್ ತೆಗ್ಸ್ಕೊಳಕ್ಕೆ. ಸೊ ನಮ್ಮ ಅಣ್ಣ ಮತ್ತೆ ಅಮ್ಮ ಊಟ ಮಾಡೋಕೆ ಹೋಗಿದ್ದಾರೆ, ನಾವಿಲ್ಲಿ ಕುತ್ಕೊಂಡಿದೀವಿ. ಅವ್ರು ಬಂದ್ಮೇಲೆ ನಾವು ಹೋಗ್ತೀವಿ, ಅವಾಗ ಮಗುನ್ ನೋಡ್ಕೊಂತಾರೆ. ನಮ್ಮ ಅಣ್ಣ ಮತ್ತೆ ನಮ್ಮ ಅಣ್ಣ ಫ್ರೆಂಡ್ಸು. ಹಾಯ್, <laughs> ಇವರು ನಮ್ಮ ಅಣ್ಣ ಫ್ರೆಂಡ್, ಅವ್ರ ವೈಫ್ ಮತ್ತೆ ಅವ್ರ ಮಕ್ಕಳು. ಹಾಯ್. <laughs> ಸೊ ಇವರು ಹೇಗ್ ಮಾಡಿದ್ದಾರೆ ಅಂದ್ರೆ, ಇಲ್ಲಿ ಫೋಟೋ ಬೂತ್ ಇಟ್ಟಿದ್ದಾರೆ. ಇಲ್ಲಿ ಫೋಟೋ ತೆಗ್ಸ್ಕೊಂಡ ತಕ್ಷಣನೇ ಈ ಕಡೆ ಪ್ರಿಂಟ್ ಮಾಡ್ಬಿಟ್ಟು ಫೋಟೋಸ್ ಕೊಡ್ತಾರೆ. ಸೊ ನಾನು ವೇಟ್ ಮಾಡ್ತಾ ಇದ್ದೀನಿ ಫೋಟೋಗೋಸ್ಕರ. ಏಯ್, ನಿನ್ ಫ್ರೆಂಡ್ ಬಂದಿದ್ದಾರೆ ನೋಡು, ನಿನ್ ಫ್ರೆಂಡ್ ಬಂದಿದ್ದಾರೆ ನೋಡು. ಇಲ್ ಬಾ ಇಲ್ಲಿ, ಇಲ್ ಬಾ ಇಲ್ಲಿ, ಇಲ್ ಬಾ ಇಲ್ಲಿ. ಶನಾಯ ಬಂದಿದ್ದಾರೆ ನೋಡಿ, ಬಾ ಇಲ್ಲಿ, ಇಲ್ ಬಾ ಇಲ್ಲಿ, ಇಲ್ ಬಾ ಇಲ್ಲಿ. ಇಲ್ಲಿ ನೋಡು ಶನಾಯ ನೋಡು, ನಮ್ಮ ಅಳಿಯನ್ ಬೆಸ್ಟ್ ಫ್ರೆಂಡ್ ಶನಾಯ. ನಮ್ಮ ಅಣ್ಣ ನಮ್ಮ ಅಣ್ಣನ ಫ್ರೆಂಡ್ಸ್ ಜೊತೆ ಅವ್ರ ಮಕ್ಕಳ ಜೊತೆ ನಿಂತ್ಕೊಂಡು ಆಟ ಆಡ್ತಿದ್ದಾನೆ. ಇವ್ ನೋಡಿ ನಮ್ಮ ಅಳಿಯ ಏನೋ ಕಿತ್ಕೊಂತಿರೋದು. ಎಲ್ಲೋದ್ರು ತೀಟೆ ನಮ್ಮ ಅಳಿಯ. ಸೇಮ್ ನಮ್ಮ ಅಣ್ಣ ಅವನು ಇಬ್ರು ಒಂದೇ ನೋಡಿ, ಆಟ ಆಡ್ಸಿರೋದು ನೋಡಿ ಇವನು. ಕೂದ್ಲಿಗೆಲ್ಲ ಕೇಕ್ ಕೊಡ್ಸ್ಬಿಟ್ಟ ಇವನು. ಅದ್ ನೋಡಿ ಹೆಂಗ್ ಚೆನ್ನಾಗಿ ತಿಂತಿದ್ದಾನೆ. ನಮ್ಮ ಅಣ್ಣ ಬಿಡ್ತಿಲ್ಲ. ನನ್ಗೆ ಕೊಡ್ತೀಯಾ? ನನ್ಗೆ ಕೊಡ್ತೀಯಾ?
ಮಿಸ್ಟರ್ కోనా గారు, thank you వచ్చిన దానికి.
miss Kouna.
Miss Kona.
Okay. ಎಷ್ಟು ಕ್ಯೂಟ್ ಆಗಿದ್ದಾರೆ ಇಬ್ರು ಮಕ್ಳು ನೋಡಿ. ಏ.
ಫೋನ್ ಕಾವಲ್ಲ ನೀಕೆ?
ಅಮ್ಮ, ಇಂಡಿಯನ್ ಸುಪಿ, ಇಂಡಿಯನ್ ಸುಪಿ, ಚಿರ.
ಹ್ಯಾಪಿ ಬರ್ತ್ಡೇ. ಏಯ್ ನೋಡಿ ತೀಟೆ. ಇವಾಗ ಅಮ್ಮಂದ್ರ ಜೊತೆ ವಿಡಿಯೋ ತಗೊಂತಿದ್ದಾರೆ. ಇವನ್ ನೋಡಿ, ನನ್ನ ಅಳಿಯ ನೋಡಿ ಏನ್ ಮಾಡ್ತಿದ್ದಾನೆ. ತೀಟೆ ಏನೋ ಪೋಸ್ ಕೊಡ್ತಿದ್ದಾನೆ. ಅವ್ನು ನೋಡಿ ಎಷ್ಟು ಮುದ್ದಕ್ಕೆ ಸೈಲೆಂಟ್ ಆಗಿದ್ದಾನೆ.
అటు
ಕುಚುರಿ ಕುಚುರಿ
నన్ను
ಇಂಡಿಯನ್ ಅಂತ
ఇండియన్ చూపించరు. ఇండియన్ చిని ఇండియన్ అనేది చూపించరు.
ಇಂಡಿಯನ್.
అట్లాగా. ఇంకా ఇంకా.
ವಾವ್, ಅದು ಇಂಡಿಯನ್ ಅಂತ ಏನೇನೋ ಇನ್ಕೊಂಡಿದ್ದಾನೆ. ಊಟ ಮಾಡೋಕ್ಕೆ ಬಂದ್ವಿ. ಆ್ಯಂಡ್ ಬಫೆ ಸಿಸ್ಟಮ್ ಇಟ್ಟಿದ್ದಾರೆ ಇಲ್ಲಿ. ಸೊ ಪೂರಿ ಜೊತೆಗೆ ಚನ್ನ ಮಸಾಲ, ಮತ್ತು ಒಂದು ಏನಿದು ಹಪ್ಪಳ, ಚಟ್ನಿ, ಮತ್ತು ಈ ಕಡೆ ಇಡ್ಲಿ, ಆ್ಯಂಡ್ ಇಲ್ಲಿ ಗೋಬಿ ಮಂಚೂರಿ, ಜಿಲೇಬಿ, ಇನ್ನೂ ಸ್ವೀಟ್ಸ್ ಇತ್ತು, ಹಾಕ್ಸ್ಕೊಂಡಿಲ್ಲ ನಾನು. ಆ್ಯಂಡ್ ಇಲ್ಲಿ ಪಲಾವ್, ಇಲ್ಲಿ ಚಾಮಿಯನ್, ಮತ್ತು ಇದೇನೋ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಇನ್ನೂ ಇದೆ ಅನ್ನ, ರಸ ಮತ್ತು ಮೊಸರನ್ನ ಎಲ್ಲ ಇದೆ, ಪಾಪ್ಕಾರ್ನ್ ಇದೆ, ಅದೆಲ್ಲ ಇದೆ. ಆಮೇಲೆ ತಿಂತೀನಿ, ಫಸ್ಟ್ ತಿಂದು ಮುಗಿಸ್ಬಿಡ್ತೀನಿ. ಇವಾಗ ಡಿನ್ನರ್ ಮಾಡಿ ಆಯಿತು. ಆ್ಯಂಡ್ ಇವಾಗ ನಾವು ಪಾಪ್ಕಾರ್ನ್ ತಿಂತಾ ಇದ್ದೀವಿ. ನಮ್ಮ ಅತ್ತಿಗೆ, I look bigger than you. I look bigger than you. No, ನಮ್ಮ ಅತ್ತಿಗೆಗಿಂತ ದೊಡ್ಡದಾಗಿ ಕಾಣಿಸ್ತಿದ್ದೀನಿ ತಾನೆ? I don't think so. No. ಏನ್ ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ? ಈ ದೊಡ್ಡ ಮರನ ಅಲ್ಲಾಡಿಸ್ತಿದ್ಯಾ? ನೋಡು, ಅದು ಮರ ಹೆಂಗಿದೆ ನೋಡು. ಏನದು ದೊಡ್ಡ ಮರ ಅನು?
ದೊಡ್ಡ ಮರ.
ದೊಡ್ಡ ಮರ. ಎಲ್ಲರಿಗೂ ಹಾಯ್ ಹೇಳು, ಎಲ್ಲರಿಗೂ ಹಾಯ್ ಹೇಳು.
ಎಲ್ಲರಿಗೂ ಹಾಯ್, ನಮಸ್ಕಾರ, ನಮಸ್ಕಾರ.
ನಮಸ್ಕಾರ. ಫ್ರೆಂಡ್ಸ್ ಇತ್ಲ ನಮಸ್ಕಾರ. ನನ್ನ ಅಳಿಯ ನೋಡಿ ಎಷ್ಟು ಕ್ಯೂಟ್ ಆಗಿದೆ. Handsome boy, handsome boy.
ಹಿಂಗ ತಿಂಡಿ ಅದ ಆರ ఉంది.
ಯಾವ್ದಾ ಆಡ ಅವನಾ? ಈ ಕಡೆ ಇದೆ ಅಂತೆ. ಅವನಿಗೆ ಮರ ಅಲ್ಲಾಡಿಸ್ಬೇಕು, ಆ ಮರ ಬಿದ್ದೋಗ್ತಾ ಇದೆ ಅಂತೆ ಅವನಿಗೆ. ಆವಾಗ್ಲಿಂದ ಅದೇ ಹೇಳ್ತಿದ್ದಾನೆ. ಮರ ಏನಾಗ್ತಿದೆ? ಮರ ಏನಾಗ್ತಿದೆ?
ಮರ.
ಮರ ಬಿದ್ದೋಗ್ತಾ ಇದೆಯಾ? ಲೈಟಿಂಗ್ಸ್ ಎಲ್ಲ ಕಡೆ ಚೆನ್ನಾಗಿ ಹಾಕಿದ್ದಾರೆ. ಗುಡ್ ರೈಡ. ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ. ಅಲ್ಲಿ ಯಾರು ಇಲ್ಲ, ಬಾ ಇಲ್ಲಿ. ಇಲ್ಲೇನೋ ಚಿಕ್ಕದಾಗಿ ದೇವಸ್ಥಾನ ತರ ಮಾಡಿದ್ದಾರೆ. ಅಲ್ಲಿಗೆ ನಾನು ಹಳ್ಳಿಯನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಗಣಪತಿ ದೇವರಿದ್ದಾರೆ ಇಲ್ಲಿ. ಎಷ್ಟು ಸುಂದರವಾಗಿ ಮಂಟಪ ಮಾಡಿದ್ದಾರೆ, ತೋರಿಸ್ತೀನಿ. ಚಾಮಿಗೆ ಕೈ ಮುಗ್ದ್ಬಿಡು, ಕೈ ಮುಗ್ದ್ಬಿಡು ಚಾಮಿಗೆ. ಓಂ ಗಣೇಶಾಯ ನಮಃ ಅನು.
ಓಂ ಗಣೇಶ.
ಓಂ ಗಣೇಶಾಯ ನಮಃ ಅನು.
ಓಂ ಗಣೇಶ ನಮಃ.
ಗುಡ್ ಬಾಯ್. ನೋಡು ಮಂಕಿ ನೋಡು, ಮಂಕಿ ನೋಡು ಇಲ್ಲಿ.
ಮಂಕಿ ಮಂಕಿ ಸುಜಿ ಪಾಪು
ಮಂಕಿ ನಮಸ್ಕಾರ ಅನು.
దినికి బువ్వాలేదు.
ಬುವಲೆದಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೋಗೋದಿಕ್ಕೆ. ಇವನ್ ಬಿದೋಗ್ತಾನೆ. ಮೆತ್ತಗೋಗು, ಮೆತ್ತಗೆ ಹೋಗು. ನನ್ನ ರೆಕಾರ್ಡ್ ಮಾಡ್ತೀಯಾ? ನನ್ನ ರೆಕಾರ್ಡ್ ಮಾಡ್ತೀಯಾ ನೀನು?
ಅಯ್ಯೋ
ಅಯ್ಯೋ ಬೀಳ್ಸ್ಬಿಟ್ಟೆ. ಹಿಂಗಿಡ್ಕೊ, ಹಿಂಗಿಡ್ಕೊ, ಹಿಂಗೆ ಇಟ್ಕೊ, ಈ ಕೈಯಲ್ಲೂ ಇಟ್ಕೊ. ಹೋಗ್ಬಿಟ್ಟ ಅವನು ನನ್ನ ಬಿಟ್ಬಿಟ್ಟು ನನ್ನ ರೆಕಾರ್ಡ್ ಮಾಡು ಅಂದ್ರೆ. ಬಾಯಲ್ಲಿ ಓಡಿ ಬಾ, ಓಡಿ ಬಾ ನನ್ನ ಕಂದ. ಓಡೋಗ್ಬಿಟ್ಟ ಹಂಗೆ. ನಿಲ್ತಿಲ್ಲ ಒಂದು ಜಾಗದಲ್ಲಿ ಇವನು. ನನ್ಗೆ ಇವನೇ ಎಕ್ಸಸೈಸ್ ಮಾಡ್ಸೋಣಂದ್ರೆ ಇವನೇ ಮಾಡ್ಸೋದು ನನಗೆ ನೋಡಿ.
ಅಮ್ಮ ಪಿಕ್ಚರ್ಸ್.
ಮನೆಗೆ ರೀಚ್ ಆದ್ವಿ. ನನ್ನ ಅಳಿಯ ಊಟ ಮಾಡಿಬಿಟ್ಟು ಇವಾಗ ಪೇಂಟಿಂಗ್ ಮಾಡ್ತಿದ್ದಾನೆ. ಅವ್ನು ಫಸ್ಟ್ ಟೈಮ್ ಪೇಂಟಿಂಗ್ ಮಾಡ್ತಿದ್ದಾನೆ ನೋಡಿ.
ಅಯ್ಯೋ ಅಯ್ಯೋ ಅಯ್ಯೋ.
ಆ್ಯಂಡ್ ನಮ್ಮ ಅಳಿಯ ಹೆಂಗಂದ್ರೆ ನನ್ನ ಜೊತೆ ತೆಲುಗುಲ್ಲಿ ಮಾತಾಡ್ತಾನೆ.
ಬಂದ್ ಗುರುನ.
ಅಂದರೆ ನಮ್ಮ Family ಜೊತೆ ಎಲ್ಲ ತೆಲುಗು ಮಾತಾಡ್ತಾನೆ, ಅತ್ತಿಗೆ Family ಜೊತೆ ನೇಪಾಳಿ ಮಾತಾಡ್ತಾನೆ. ನೋಡಿ ಇವಾಗ ನೇಪಾಳಿ ಮಾತಾಡ್ತಾ ಇದ್ದಾನೆ
ಬಂದ್ ಗುರುನ.
Okay okay. कुन चाहिँ?
Yellow
ನೋಡಿ, ನೇಪಾಳಿ ಭಾಷೆ ಮಾತಾಡ್ತಿದ್ದಾನೆ. ಏಯ್, ಯಾವ ಕಲರ್ ಇದು?
yellow colour.
Yellow ಕಲರಾ? ತೋರ್ಸು ಎಲ್ಲರಿಗೂ ನಿನ್ ಪೇಂಟಿಂಗ್ ತೋರ್ಸೋಣ. ವಾವ್, ಪೇಂಟಿಂಗ್ ಹೆಸ್ರೇನು? ಪೇಂಟಿಂಗ್ ಹೆಸರೇನು?
Yellow colour.
Yellow colour ಹೆಸರಾ? ಆ್ಯಕ್ಚುಲಿ 2.5 years ಇವನಿಗೆ. ಸೊ ಈ ಟೈಮ್ಗೆ ಇದೆಲ್ಲ ಆ್ಯಕ್ಟಿವಿಟೀಸ್ ಮಾಡಿಸೋದು ತುಂಬಾ ಅವಶ್ಯಕತೆ ಇದೆ. ನಿಮ್ಮ ಮನೆಯಲ್ಲೂ ಈ ಥರ ಮಕ್ಕಳಿದ್ರೆ ಈ ಥರ ಆ್ಯಕ್ಟಿವಿಟೀಸ್ ಮಾಡಿಸಿ, ಫೋನ್ ಕೊಡೋದನ್ನು ಜಾಸ್ತಿ ಮಾಡಬೇಡಿ.
Say hmm hmm. He's saying hmm hmm. You're talking and he's saying hmm hmm.
ನಾನು ಮಾತಾಡ್ತಿದ್ರೆ ಅವನು ಹ್ಞೂ ಹ್ಞೂ ಅಂತ ಹೇಳ್ತಿದ್ದ.
ಫೋನ್ ಬರಿ.
ಪೇಂಟಿಂಗ್ ಮಾಡಿ
ಪೇಂಟಿಂಗ್ ಮಾಡಿ.
ನಂತರ.
ನಂತರ.
ಹಾ ಅಣ್ಣಯ್ಯ, ನಿನ್ನ ಮಗ ನೋಡಿ ಏನು ಮಾಡ್ತಿದ್ದಾನೆ.
Very good.
ಅಷ್ಟೇ, ನಮ್ಮ ಅಣ್ಣ ಇನ್ನೇನು ಹೇಳಲ್ಲ.
You smile, no, like this. That's how you say.
ನಿನ್ ಸ್ಮೈಲ್ ಇಷ್ಟ ಅಂತೆ ಕೆಲವ್ರಿಗೆ.
ತುಂಬ thanks.
ನಮ್ಮಮ್ಮ ರೂಮ್ಗೆ ಬಂದೆ. ವಿಡಿಯೋದಲ್ಲಿ ನಮ್ಮಮ್ಮನ ಮಾತಾಡ್ಸೇ ಇಲ್ಲ. ಅಮ್ಮ, ಎಲ್ರಿಗೂ ನಮಸ್ಕಾರ ಅಂತ ಹೇಳು. ನಮ್ಮಮ್ಮದೊಂದು ಆರ್ಟಿಫಿಷಿಯಲ್ ಹೂವು ತೋರಿಸ್ಬೇಕು ಸುಪ್ಪಿ. ಇಲ್ಲಿ ನೋಡಿ, ನಮ್ಮಮ್ಮದು ಆರ್ಟಿಫಿಷಿಯಲ್ ಹೂವು ಎಷ್ಟು ಚೆನ್ನಾಗಿದೆ ಅಂತ. ನಿಜವಾದ ಥರನೇ ಕಾಣ್ತಿದೆ ಅಲ್ವಾ? ನಮ್ಮಪ್ಪ Birthday party ಗೆ ಬಂದಿಲ್ಲ, ಮಿಸ್ ಮಾಡ್ಕೊಂಡ್ರು. ಅದ್ಬಿಟ್ಟು ನಾವೆಲ್ಲರೂ ಹೋದ್ವಿ. ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ಬಿಡು.
ಎಲ್ಲರಿಗೂ ನಮಸ್ಕಾರ.
ಹೇಳ್ಬಿಡು ಅಲ್ಲ, ಹೇಳ್ಬಿಡಿ.
ಓ, ಹೇಳ್ಬಿಡಿ. ಏಯ್ ಪೋರ. ನಾನು ಅಲ್ಲೇ ಇನ್ಸ್ಟೆಂಟ್ ಆಗಿ ಫೋಟೋ ತೆಗೆದ್ಬಿಟ್ಟು ಕೊಡ್ತಾರೆ ಅಂತ ಹೇಳಿದ್ರಲ್ವಾ, ಅದನ್ನ ತೋರಿಸ್ತೀನಿ ಇವಾಗ ನಿಮಗೆ.
ಇಲ್ಲಿ ನೋಡಿ ಹೇಗಿದೆ ಅಂತ ನನ್ನ ಫೋಟೋ. ಹ್ಯಾಪಿ ಬರ್ಡೇ ದಕ್ಷಿತ್ ಅಂತ ಹಾಕಿದ್ದಾರೆ. ಇಲ್ಲಿ ಇವ್ರ Family ಫೋಟೋ ತೆಗೆಸ್ಕೊಂಡಿದ್ದಾರೆ. ಇದು ಕೂಡ ಚೆನ್ನಾಗಿದೆ. ಅದು ಸ್ವಲ್ಪ ರೋಲ್ ಆಗಿದೆ, ಅದಕ್ಕೆ ಕಾಣಿಸ್ತಿಲ್ಲ ಸರಿಯಾಗಿ, ಬಟ್ ಚೆನ್ನಾಗಿದೆ. ಇವ್ ನೋಡಿ ಪೋಸ್ಟ್ ಕೊಡ್ತಿರೋದು. ಏ ಯಾರಿದು? ಇದ್ಯಾರಿದು?
ಶನಯ.
ಇದ್ಯಾರಿದು?
ಸನಯ.
ಶನಾಯ ಯಾರು?
ಅಪ್ಪ ಫ್ರೆಂಡ್.
ಅಪ್ಪ ಹಾಂ ಫ್ರೆಂಡ್ಸ್.
ಏಯ್, ನಿನ್ ಫ್ರೆಂಡ್ ಅಲ್ವಾ? ನಿನ್ ಫ್ರೆಂಡ್ ತಾನೇ?
Best friend ಮನ.
ಬೆಸ್ಟ್.
ಕೊನೆಗೂ ನನ್ನ ರೂಮಿಗೆ ಬಂದೆ. ತುಂಬ ಸುಸ್ತಾಗ್ತದೆ. ಆ್ಯಂಡ್ ನನ್ನ ಮೇಕಪ್ ಲುಕ್ನ ಆವಾಗಲೇ ಸರಿಯಾಗಿ ತೋರ್ಸೋಕ್ಕಾಗಿಲ್ಲ, ಬಟ್ ನನ್ನ ವೀಡಿಯೋದಲ್ಲಿ ನೀವು ನೋಡಿದ್ದೀರ ಅನ್ಕೊತೀನಿ. ಯಾರ್ಯಾರಿಗೆ ಮತ್ತೆ ನಾನು ಈ ಮೇಕಪ್ ಲುಕ್ನ ರೀಕ್ರಿಯೇಟ್ ಮಾಡಬೇಕು ಅವರೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಸಪ್ರೇಟಾಗಿ ಒಂದು ರೀಲ್ ಮಾಡಿಬಿಟ್ಟು ಈ ಮೇಕಪ್ ಲುಕ್ನ ರೀಕ್ರಿಯೇಟ್ ಮಾಡ್ತೀನಿ. ಬರ್ತ್ಡೇ ಪಾರ್ಟೀಸ್ ಆಗಿರಲಿ, ಇಲ್ಲ ಗೃಹಪ್ರವೇಶ ಆಗಿರಲಿ, ಇಲ್ಲ ನಾಮಕರಣ ಆಗಿರಲಿ, ಈ ಥರ ಸಿಂಪಲ್ ಮೇಕಪ್ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗಾದರೂ ಇದು ರೀಕ್ರಿಯೇಟ್ ಮಾಡಬೇಕು ಅಂದರೆ ನನಗೆ ತಿಳಿಸಿ, ನಾನು ಒಂದು ಶಾರ್ಟ್ ಅಥವಾ ರೀಲ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಐ ಮೇಕಪ್ಗೆ ಮತ್ತು ಇಲ್ಲಿ ಹಾಕಿದ್ದೀನಲ್ಲ ಈ ಮೇಕಪ್ಗೆ ನಾನು ಟಿಶ್ಯೂ ಪೇಪರಲ್ಲಿ ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಟ್ಯಾಪ್ ಮಾಡಿಬಿಟ್ಟು ನೀಟಾಗಿ ಲೈಟಾಗಿ ತೆಗಿತೀನಿ, ಜೋರಾಗಿ ರಬ್ ಮಾಡೋಕೆ ಹೋಗಲ್ಲ. ಇವಾಗ ವಿಡಿಯೋ ಕೊನೆ ಸೆಕ್ಷನ್ಗೆ ಬರೋಣ. ಆ್ಯಂಡ್ ನನ್ನ ಫೇವ್ರೆಟ್ ಸೆಕ್ಷನ್ ಇದು. ಅದೇನಂದರೆ ಕಮೆಂಟ್ ಸೆಕ್ಷನಿಂದ 5 ಜನಕ್ಕೆ ಶೌಟ್ ಔಟ್ ಕೊಡೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಶೌಟ್ ಔಟ್ ಕೊಡ್ತಿರೋ 5 ಜನ ಯಾರು ಅಂದರೆ Anu C, Chandana from Mysore, BTS army 77 girl <laughs> Semi ಅಂತ ಇದೆ ಅವ್ರ ಹೆಸರು, ಐಶ್ವರ್ಯ ರಗತಿ, ಸಾಕ್ಷಿ CG. Comment ಮುಖಾಂತರ ಸಪೋರ್ಟ್ ತಿಳಿಸಿದ್ದಕ್ಕೆ ನಿಮ್ಮೆಲ್ಲರಿಗೂ thank you so much. And ಬೇರೆ ಯಾರ್ಯಾರು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಸಪೋರ್ಟ್ನ ತಿಳಿಸ್ತೀರಾ, ಎಲ್ಲರಿಗೂ thank you so much. And ಹೀಗೆ ನನ್ನ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ, because ನಿಮ್ಮ ಸಪೋರ್ಟೇ ನನ್ನ ಮೋಟಿವೇಶನ್. ಇದನ್ನು ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ನನ್ನ ಕಂಟೆಂಟ್ ಇಷ್ಟ ಆಗಿದ್ರೆ, ಇದೇ ಥರ ಕಂಟೆಂಟ್ ಇನ್ನೂ ನೋಡ್ತಾ ಇರಬೇಕು ಅಂದ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ Family ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಏನೇ ಅನಿಸಿಕೆ ಇದ್ದರೂ, ನಿಮ್ಗೆ ಏನೇ ಅಭಿಪ್ರಾಯ ಇದ್ದರೂ ದಯವಿಟ್ಟು ಈ ಕೆಳಗಡೆ ಇರೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮ್ಮ ಕಮೆಂಟ್ಸ್ನ ಓದ್ತೀನಿ ಆ್ಯಂಡ್ ಹಾಗೂ ರಿಪ್ಲೈ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ನಿಮ್ಮನ್ನು ಇನ್ನೊಂದು ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಜಿಯಾನ್.